ಹೊಳಲ್ಕೆರೆಯಲ್ಲಿ ಇಂದು ಚುನಾವಣಾ ಆಯೋಗದ ನಿರ್ದೇಶನದಂತೆ ಯಾವುದೇ ಮತದಾರರು ಮತ ಚಲಾಯಿಸುವುದರಿಂದ ಹಿಂದುಳಿಯಬಾರದು ಎಂಬ ಘೋಷವಾಕ್ಯದೊಂದಿಗೆ ಮತದಾನ ಜಾಗೃತಿಗಾಗಿ ವಿಶೇಷವಾಗಿ ಎತ್ತಿನ ಗಾಡಿ ಜಾಥಾ ಹಮ್ಮಿಕೊಳ್ಳಲಾಯಿತು. ಇನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲೆ ನಗರಾಭಿವೃದ್ಧಿ ಕೋಶ ಮತ್ತು ತಾಲೂಕು ಆಡಳಿತ ಮತ್ತು ಪುರಸಭೆ ಕಾರ್ಯಾಲಯ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ಸಹಾಯಕ ಚುನಾವಣಾಧಿಕಾರಿಗಳಾದಂತಹ ವಿವೇಕಾನಂದ ಹಾಗೂ ಹೊಳಲ್ಕೆರೆಯ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂತಹ ಬೇಬಿ ಫಾತಿಮಾರವರು ಚಾಲನೆ ನೀಡಲಾಯಿತು. ಈ ವೇಳೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸಾರ್ವಜನಿಕರಿಗೆ ಪುರಸಭೆ ವತಿಯಿಂದ ಪಾನಕದ ವ್ಯವಸ್ಥೆಯನ್ನು ಮಾಡಲಾಯಿತು.
ಆ ಕಾರ್ಯಕ್ರಮ ವಿನೂತವಾಗಿತ್ತು. ಅಲ್ಲದೆ ಇದರ ಉದ್ದೇಶ ಎಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಬೇಕು ಅನ್ನೋದು ಅಂತೇಳಿ. ನಮ್ಮ ಮತ ನಮ್ಮ ಯಾರು ಕೂಡ ಮತದಾನದಿಂದ ವಂಚಿತರಾಗದೇನೆ ಏಪ್ರಿಲ್ ಇಪ್ಪತ್ತಾರರಂದು ಮತದಾನ ಸ್ವೀಕಾರ ಮತದಾನಕ್ಕೆ ಮತಗಟ್ಟೆಗೆ ತೆರಳಬೇಕಂತೇಳಿ ನಾವು ಕಾರ್ಯಕ್ರಮ ಕೂಡ.